ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಬೈಲಹೊಂಗಲ ಪಟ್ಟಣದ ಶ್ರೀನಗರದಲ್ಲಿ ನಿರ್ಮಾಣವಾದ ಶ್ರೀ ಸಿದ್ಧಾರೂಢರ ಮಠದ ಮೂರನೇ ವರ್ಷದ ಜಾತ್ರಾ ಮಹೋತ್ಸವದ ಆಮಂತ್ರಣ. ಶ್ರೀ ಸಿದ್ಧಾರೂಢರ ಮೂರನೇ ವರ್ಷದ ಜಾತ್ರಾ ಮಹೋತ್ಸವವು ಶನಿವಾರ ದಿನಾಂಕ ಇಪ್ಪತ್ತೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ರವಿವಾರ ದಿನಾಂಕ ಇಪ್ಪತ್ತೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಡೆಯುವುದು. ಇನ್ನು ಶನಿವಾರ ದಿನಾಂಕ ಇಪ್ಪತ್ತೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ನಾಲ್ಕು ಗಂಟೆಗೆ ಕುಂಭಮೇಳ ಹಾಗೂ ವಾದ್ಯ ಮೇಳಗಳೊಂದಿಗೆ ಪಲ್ಲಕ್ಕಿ ಉತ್ಸವ ಬೈಲಹೊಂಗಲದ ಗೊಂಬಿಗುಡಿ ಬಜಾರ್ ರೋಡ್ನಿಂದ ಸಂಗೊಳ್ಳಿ ರಾಯಣ್ಣ ಸರ್ಕಲ್, ಮುರುಗೋಡ ರೋಡ್ ಮುಖಾಂತರ ಶ್ರೀಮಠದವರೆಗೆ ನಡೆಯುವುದು. ಸಾಯಂಕಾಲ ಆರು ಗಂಟೆಗೆ ಆಧ್ಯಾತ್ಮಿಕ ಪ್ರವಚನ ಹಾಗೂ ಜಾತ್ರಾ ಮಹೋತ್ಸವದ ಉದ್ಘಾಟನೆ, ನಂತರ ಮಹಾಪ್ರಸಾದ ಕೂಡ ನೆರವೇರುವುದು. ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಸರ್ವರಿಗೂ ಸ್ವಾಗತ ಕೋರುವವರು ಅಧ್ಯಕ್ಷರು ಹಾಗೂ ಆಡಳಿತ ಮಂಡಳಿ ಸರ್ವ ಸದಸ್ಯರು, ಸೇವಾ ಅಭಿವೃದ್ಧಿ ಸಂಘ ಹಾಗೂ ಸಲಹಾ ಸಮಿತಿ ಎಲ್ಲ ಸದಸ್ಯರು ಮತ್ತು ಶ್ರೀನಗರದ ಮಹಿಳಾ ಸಂಘದ ಸರ್ವ ಸದಸ್ಯರು, ಗುರು ಹಿರಿಯರು, ಸಮಸ್ತ ಬೈಲಹೊಂಗಲ ನಗರದ ಶ್ರೀ ಸಿದ್ಧಾರೂಢರ ಸಕಲ ಸದ್ಭಕ್ತ ವೃಂದ.
ಓಂ ಶ್ರೀ ಸಿದ್ಧಾರೂಢಾಯ ನಮಃ. ಓಂ ಶ್ರೀ ಗುರುನಾಥಾರೂಢಾಯ ನಮಃ. ಶ್ರೀ ಸಿದ್ಧ ಶ್ರೀನಗರದಲ್ಲಿ ನಿರ್ಮಾಣವಾದ ಬೈಲಹೊಂಗಲ ಶ್ರೀನಗರದಲ್ಲಿ ನಿರ್ಮಾಣವಾದಂಥ ಶ್ರೀ ಸಿದ್ಧಾರೂಢ ಮಠದ ಮೂರನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಆಗ- ಇದ್ದ ಸ ಇದ್ದಂಥ ನಮ್ಮ ಸ ಸಿದ್ಧಾರೂಢ ಸಮಿತಿಯ ಅಧ್ಯಕ್ಷರೇ ಹಾಗೂ ಎಲ್ಲ ಸರ್ವ ಸದಸ್ಯರೇ, ಪ್ರತಿ ವರ್ಷ ನಾವು ಇದು ಮೂರನೇ ವರ್ಷ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಇದ್ದು, ಪ್ರತಿ ವರ್ಷ ನಾವು ಆ, ಡಿಸೆಂಬರದಲ್ಲಿ ಜಾತ್ರಾ ಮಹೋತ್ಸವನ ಡಿಸೆಂಬರ್ ಇಪ್ಪತ್ತೇಳು ಇಪ್ಪತ್ತೆಂಟರಂದು ಪ್ರಾ ಮಾ- ಮಾಡಲಾಗುತ್ತದೆ. ಅದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈ ಶ ಒಂದು ದೇವಸ್ಥಾನದ ಉದ್ಘಾಟನೆ ಕಾರ್ಯಕ್ರಮವನ್ನು ಎರಡು ದಿನಗಳ ಕಾಲ ಅತಿ ವಿಜೃಂಭಣೆಯಿಂದ ಆಚರಿಸಲಾಗಿದ್ದು, ಮತ್ತು ಈ ಈ ಮೂರನೇ ಜಾತ್ರಾ ಮಹೋತ್ಸವವನ್ನು ಡಿಸೆಂಬರ್ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟರಂದು ಆ, ಆಚರಣೆ ಮಾಡಲಾಗುವುದು. ಅಪ್ಪ ಅಂದ ಅಂದು ಪ್ರತಿ ಅಂದು ಶನಿವಾರ ದಿವಸ ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ ಐದರಂದು ಸಾಯಂಕಾಲ ನಾಲ್ಕು ಗಂಟೆಗೆ ಕುಂಭಮೇಳ ಆ, ಮ- ಕುಂಭಮೇಳ ಹಾಗೂ ವಾದ್ಯ ಮೇಳದೊಂದಿಗೆ ಪಲ್ಲಕ್ಕಿ ಉತ್ಸವ ಗೊಂಬಿಗುಡಿ ಬಜಾರ್ ರೋಡ್ದಿಂದ ಸಂಗೊಳ್ಳಿ ರಾಯಣ್ಣ ಸರ್ಕಲ್, ಮುರುಗೋಡ್ ರೋಡ್ ಮುಖಾಂತರ ಶ್ರೀಮಠದವರೆಗೆ ತಲುಪುವುದು. ಸಂಜೆ ಆರು ಗಂಟೆಗೆ ಆಧ್ಯಾತ್ಮಿಕ ಪ್ರವಚನ ಹಾಗೂ ಜಾತ್ರಾ ಮಹೋತ್ಸವ ಉದ್ಘಾಟನೆ ಕಾರ್ಯಕ್ರಮ, ನಂತರ ಮಹಾಪ್ರಸಾದ ನೆರವೇರಲಾಗುವುದು. ಈ ಒಂದು ಜಾತ್ರಾ ಮಹೋತ್ಸವ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಡಾಕ್ಟರ್ ಶಿವಾನಂದ ಭಾರತಿ ಸ್ವಾಮಿಗಳು, ಸು ಸಾಧು ಸಂಸ್ಥಾನ ಮಠ, ಸುಕ್ಷೇತ್ರ ಇಂಚಲ ಹಾಗೂ ದಿವ್ಯ ಸಾನ್ನಿಧ್ಯ ಮತ್ತು ಸಾನ್ನಿಧ್ಯವನ್ನ ನೀಲಕಂಠ ಮಹಾಸ್ವಾಮಿಗಳು ಹಾಗೂ ಮ- ಮಹಾಂತ ದುರ್ದುಂಡೇಶ್ವರ ಮಠ ಮುರುಗೋಡ್, ಮ- ಪ್ರಭು ನೀಲಕಂಠ ಮಹಾಸ್ವಾಮಿಗಳು ಮೂರು ಸಾವಿರ ಮಠ ಹಾಗೂ ಮಡಿವಾಳೇಶ್ವರ ಮಹಾಸ್ವಾಮಿಗಳು ಮಡಿವಾಳೇಶ್ವರ ಮಠ ಬೈಲಹೊಂಗಲ್, ಅದ್ವೈತಾನಂದ ಭಾರತೀ ಸ್ವಾಮಿಗಳು ಸಿದ್ಧಾರೂಢ ಮಠ ನೇಗಿನಾಳ್ ಹಾಗೂ ವೇದಮೂರ್ತಿ ಡಾಕ್ಟರ್ ಮಂತಯ್ಯ ಶಾಸ್ತ್ರಿಗಳು ಆರಾದ್ರಿ ಮಠ ಹಾಗೂ ವೀರಯ್ಯ ಸ್ವಾಮಿಗಳು ಹಿರೇಮಠ ಬಗಳಾಂಬ ದೇವಿ ಆರಾಧಕರು. ಮತ್ತು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮಾನ್ಯ ಶಾಸಕರ ಬೈಲಹೊಂಗಲ ಶಾಸಕರಂತ ಮಾತೇಶನ ಕೌಜಲಗಿಯವರು ಅಧ್ಯಕ್ಷತೆಯನ್ನು ವಹಿಸುವರು ಹಾಗೂ ಉದ್ಘಾಟನೆ ಕಾರ್ಯಕ್ರಮವನ್ನ ಉದ್ಘಾಟಕರಾಗಿ ಜಗದೀಶ್ ಶೆಟ್ಟರ್, ಬೆಳಗಾವಿ ಲೋಕಸಭಾ ಸದಸ್ಯರು ಹಾಗೂ ಗೌರವಾನ್ವಿತ ಅತಿಥಿಗಳಾದ ಈರಣ್ಣ ಕಡಾಡಿ, ರಾಜ್ಯಸಭಾ ಸದಸ್ಯರು, ಮುಖ್ಯ ಅತಿಥಿಗಳಾಗಿ ಕಿತ್ತೂರು ಶಾಸಕರಾದಂಥ ಬಾಬಾ ಸಾಹೇಬ್ ಪಾಟೀಲ್ ಅವರು, ವಿ ಐ ಪಾಟೀಲ್ ಅವರು, ಮಾಜಿ ಶಾಸಕರಾದ ವಿ ಐ ಪಾಟೀಲ್ ಅವರು, ಜಗದೀಶ್ ಮೆಟಗುಡ್ ಅವರು ಹಾಗೂ ಮಾಂತೇಶ್ ದೊಡಗೌಡರು, ಶಂಕರ್ ಮಾಡಲಗಿ, ಎಫ್ ಎಸ್ ಸಿದ್ದನಗೌಡರು, ವೀರೇಶ್ ಹಸ್ಬಿ, ನಗರಸಭೆ ಮುಖ್ಯಾಧಿಕಾರಿಗಳು ಹಾಗೂ ನಮ್ಮ ಆ, ಕಮಿಟಿಯ ಅಧ್ಯಕ್ಷರಾದ ರುದ್ರ ರುದ್ರಗೌಡ ಚ ಗೌಡತಿಯವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರು. ಮತ್ತು ಅವತ್ತು ದಿನ ಈ ಕಾರ್ಯಕ್ರಮವು ಸಂಜೆ ಆರರಿಂದ ಮ- ರಾತ್ರಿ ಹತ್ತು ಗಂಟೆವರೆಗೆ ನಡೆಯಲಾಗುವುದು. ಮತ್ತು ಮರನೇ ದಿವಸ ರವಿವಾರವು ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ವೇದಮೂರ್ತಿ ನಿಂಗಯ್ಯ ಸ್ವಾಮಿಗಳು ಹಾಗೂ ನಮ್ಮ ದೇವಸ್ಥಾನದ ಅರ್ಚಕರಂತ ರವಿ ಅರ್ಜೋತಿಮಠ ಇವರ ನೇತೃತ್ವದಲ್ಲಿ ಮುಂಜಾನೆ ಹೋಮ ಮತ್ತು ಹವನ ಪೂಜೆ ನಡೆಸಲಾಗುವುದು. ನನ್ನ ಸಿದ್ಧಾರೂಢ ಮೂರ್ತಿಗೆ ರುದ್ರಾಭಿಷೇಕ, ಮಧ್ಯಾಹ್ನ ಮಹಾಪ್ರಸಾದವಿರುವುದು. ಈ ಕಾರಣ ಎಲ್ಲ ಸಕಲ ಸದ್ಭಕ್ತರು ತನುಮನದಿಂದ ಸಹಕಾರ ನೀಡಿ ಈ ಜಾತ್ರಾ ಕ್ರಮದಲ್ಲಿ ಭಾಗವಹಿಸಿ ಸಿದ್ಧಾರೂಢ ಕೃಪೆಗೆ ಪಾತ್ರರಾಗಬೇಕೆಂದು ಸಿದ್ಧಾರೂಢ ಸೇವಾ ಸಮಿತಿಯ ಅಭಿವೃದ್ಧಿ ಪರವಾಗಿ ತಮ್ಮಲ್ಲಿ ಎಲ್ಲ ಸಿದ್ಧಾರೂಢ ಭಕ್ತರಲ್ಲಿ ವಿನಂತಿ ಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತೇವೆ. ನ್ಯಾ- ಈ ನ್ಯಾಯವಾದಿಗಳ ಸಂಘದ ಉಪಾಧ್ಯಕ್ಷರು ಹಾಗೂ ಈ ಸಿದ್ಧಾರೂಢ ಸೇವಾ ಸಮಿತಿಯ ಉಪಾಧ್ಯಕ್ಷರು ಮತ್ತು ನಮ್ಮ ಕಮಿಟಿಯ ಅಧ್ಯಕ್ಷರಾದ ರುದ್ರಗೌಡ ಚ ಗೌಡತಿ ಅವರು ಮತ್ತು ಇನ್ನುಳಿದ ಎಲ್ಲ ಸಹ ಶಿಕ್ಷಕರು, ಇದರ ಕಾರ್ಯ ಕಮಿಟಿಯ ಎಲ್ಲ ಸದಸ್ಯರಿದ್ದು ಎಲ್ಲರೂ ಇಲ್ಲಿ ಅಗ್ನಿ ಶ್ರದ್ಧಾ ಭಕ್ತಿಯಿಂದ ದುಡಿತಿದ್ದಾರೆ. ಅವರಿಗೆ ಎಲ್ಲರೂ ಸಿದ್ಧಾರೂಢ ಜನ ಕೃಪೆಗೆ ಪಾತ್ರರಾಗಲಿ ವಿನಂತಿಸಿಕೊಳ್ಳುತ್ತೇವೆ.
स्वामी महाराज की गुरुनाथ स्वामी महाराज की, सकल साधु संत महाराज की जय।
ಜೈ.
जय जैनम पार्वती हर हर महादेव.